ಹೊಸ ಬಾಳು ನಿನ್ನಿಂದ, ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ಹೋ ನಿನ್ನ ನಾ ಸೇರಲು. ತನುವು ಹೂವಾಯ್ತು, ಮನವೂ ಜೇನಾಯ್ತು, ತನುವು ಹೂವಾಯ್ತು, ಮನವೂ ಜೇನಾಯ್ತು. ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ಹೋ ನಿನ್ನ ನಾ ಸೇರಲು. ನಿನ್ನ ನಾ ಮೆಚ್ಚಿ ನನ್ನ ನೀ ಮೆಚ್ಚಿ, ಪ್ರೀತಿಯಿಂದ ಮನಸ್ಸು ಬಿಚ್ಚಿ ಮಾತನಾಡಿ, ನೀನೇ ನನ್ನ ಜೋಡಿ ಎಂದು ಕೈ ನೀಡಿ ಸಂಗಾತಿ ಆದೆನು. ನಿನ್ನ ಸ್ನೇಹಕ್ಕೆ ನಿನ್ನ ಪ್ರೇಮಕ್ಕೆ ಎಂದು ನಾನು ಸೋತು ಹೋದೆ ಮುದ್ದುನಲ್ಲ. ನಿನ್ನ ಮಾತಲ್ಲಿ ಕಣ್ಣ ಮಿಂಚಲ್ಲಿ ನೀರಾಗಿ ಹೋದೆನು, ನೀರಾಗಿ ಹೋದೆನು. ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ಹೋ ನಿನ್ನ ನಾ ಸೇರಲು. ಲಾಲ ಲಾ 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 ಲಾ. ನೋಟ ಒಂದಾಗಿ ಆಸೆ ಒಂದಾಗಿ, ನಿನ್ನ ನನ್ನ ಮನಸ್ಸು ಮನಸ್ಸು ಬೆರೆತು ಹೋಗಿ, ಬಯಕೆ ಹೂವಾಗಿ ಪ್ರೀತಿ ಹಣ್ಣಾಗಿ ಒಂದಾಗಿ ಹೋದೆವು. ಮಾತು ಬಂಗಾರ ಗುಣವೂ ಬಂಗಾರ, ನನ್ನ ರಾಜ ನನ್ನ ಬಾಳ ಬಂಗಾರ. ನೀನು ನನ್ನಂತೆ ನಾನು ನಿನ್ನಂತೆ, ನೀ ನನ್ನ ಜೀವವು, ನೀ ನನ್ನ ಜೀವವು. ಹೊಸ ಬಾಳು ನಿನ್ನಿಂದ, ನೀ ತಂದೆ ಆನಂದ, ನಿನ್ನ ನಾ ನೋಡಲು, ಹೋ ನಿನ್ನ ನಾ ಸೇರಲು. ಲಾಲ ಲಾ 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 ಹೋ ಲಾಲ ಲಾ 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 ಲಾ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆಟೋ ರಾಜ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಅಂದರೆ ಈ ಹಾಡನ್ನು ನಾನು ಅವಾಗ ಹಾಡೋದನ್ನು ನಿಲ್ಲಿಸಿದ್ದೆ, ಯಾಕಂದರೆ ಈ ಹಾಡಿಗೆ ಒಳ್ಳೆ ನನಗೆ ಪಿಕ್ಚರು ಸಿಗಲಿಲ್ಲ, ಹಾಗಾಗಿ ಬಿಟ್ಟಿದ್ದೆ. ಈಗ ಅದನ್ನು ಕಂಟಿನ್ಯೂ ಮಾಡಿದ್ದೀನಿ. ಆಟೋ ರಾಜ ಸಿನಿಮಾದ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ, ಹಾಗೆ ನನಗಂತೂ ತುಂಬ ಇಷ್ಟ ಈ ಆಟೋರಾಜ ಸಿನಿಮಾದ ಹಾಡುಗಳೆಲ್ಲ. ಶಂಕರ್ ನಾಗ್ ಮತ್ತು ನನಗೆ ಈ ಹೀರೋಯಿನ್ ಹೆಸರು ಜಲ್ದಿ ಬರೋದೇ ಇಲ್ಲ, ಸಾರಿ, ನಟಿಸಿರುವಂಥ ಶಂಕರ್ನಾಗ್ ನಟಿಸಿರುವಂಥ ಈ ಸಿನಿಮಾ ತುಂಬ ಚೆನ್ನಾಗಿದೆ, ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಸ್ಟೋರಿ ಮಾತ್ರ. ಒಬ್ಬ ಆಟೋ ಡ್ರೈವರ್ನ ಪ್ರೀತಿಯನ್ನು ಎತ್ತಿ ತೋರಿಸುವಂತಹ ಒಂದು ಸಿನಿಮಾ ಅಂತ ಹೇಳ್ಬೋದು. ಓಕೆ, ಈ ಸಿನಿಮಾ ನಂಗೆ ತುಂಬ ಇಷ್ಟ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತು ಮುಂದಿನ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ನಾನು ಬರ್ತೀನಿ. ಹಾಗೆ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.